ಹಾಯ್, ನಮಸ್ಕಾರ, welcome to Tulaja vlog channel. ಇವತ್ತಿನ ವಿಡಿಯೋದಲ್ಲಿ ನಾವು ಚಂದ್ರಗಿರಿ ಬೆಟ್ಟಕ್ಕೆ ಹೋಗಿದ್ವಿಲ್ಲ, ಅದರ ಮುಂದಿನ ವಿಡಿಯೋ ಇನ್ನೂ ಸ್ವಲ್ಪ ಇದೆ. ಯಾಕಂದರೆ ಚಂದ್ರಗಿರಿ ಬೆಟ್ಟದಲ್ಲಿ ಯಾವ ರೀತಿ ಇದೆ, ಎಲ್ಲಿ ಏನಿದೆ, ಎಷ್ಟು ಬಸದಿ ಇದೆ, ಎಷ್ಟು ಚೆನ್ನಾಗಿ ಅಲ್ಲಿ ಇರೋ ಸ್ಥಳಗಳು ಪ್ರತಿಯೊಂದು ನಾನು ನೋಡಿದ್ದೀನಿ. ಒಂದು ಬಿಡದೇನೆ ಹೋಗಿ ನೋಡಿದೆ ನಾನು, ಒಂದು ಕಲ್ಲು ಬಂಡೆ ಸಂದೆ ಒಳಗಡೆ ಬಿಟ್ಟಿಲ್ಲ, ಎಲ್ಲನೂ ನೋಡಿದೆ, ತುಂಬಾ ಖುಷಿ ಆಯಿತು. ಇದು ಬಂದ್ಬಿಟ್ಟು ಚಂದ್ರಗಿರಿ ಬೆಟ್ಟದ ಸ್ವಲ್ಪ ಹೊರಗಡೆ ಇದೆ, ಅಂದರೆ ಬೆಟ್ಟದಲ್ಲೇ ಸ್ವಲ್ಪ ಬಾ ಇದು ಹಾಕಿದ್ದಾರೆ, ಕಾಂಪೌಂಡರ್ ಹಾಕಿದ್ದಾರೆ, ಅದರ ಆಚೆ ಇದೆ ಒಂದು ಚಿಕ್ಕ ಬಾಗಿಲಿದೆ. ಅಲ್ಲಿಂದ ನಾವು ಬಂದಿದ್ದು. ನಮ್ಮ ಅಣ್ಣ ಬೇಡ ಅಂದರು, ಅಲ್ಲೇನೂ ಇರಲ್ಲ ಬೇಡ ಬಿಡು ಹೋಗೋಣ ಅಂತ ಇಲ್ಲಿ ಬಂದ್ವಿ. ನಮ್ಮ ಅಕ್ಕನಿಗೆ ಇಲ್ಲಿ ಎಷ್ಟು ಖುಷಿ ಆಯ್ತು ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಪಟ್ಲು ಅವಳು. ಇದು ಇಷ್ಟೇ ನೋಡಿ ಇಷ್ಟು ಖುಷಿ ಪಟ್ಟಿದ್ದಾರೆ, ಇನ್ನು ದೊಡ್ಡ ಸಮುದ್ರ ಹತ್ರ ಹೋಗಿ ಆ ಕಮಲ ನೋಡ್ಬೇಕನ್ನೋ ತುಂಬ ಆಸೆ ಇದೆ ಅಂತ ಹೇಳಿದ್ರು. ಅದು ಒಂದಿಲ್ಲ ಒಂದು ದಿವಸ ಆಗುತ್ತೆ, ನನಗೆ ಅದನ್ನು ತೋರಿಸ್ಬೇಕಂತ ಆಸೆ ನಮ್ಮ ಅಕ್ಕನಿಗೆ. ತುಂಬ ಅಂದರೆ ತುಂಬ ಖುಷಿ ಪಟ್ಟರು. ಎಷ್ಟು ಖುಷಿ ಪಟ್ರು ಅಂದರೆ, ನಾನು ಈ ಚ ಅಲ್ಲಿ ಬಾಹುಬಲಿ ಬೆಟ್ಟ ಹೋಗಿದ್ವಿ, ಅಲ್ಲಿ ಮಠಕ್ಕೆಲ್ಲ ಹೋದ್ವಿ, ಇಡೀ ನಾವು ಚಂದ್ರಗಿರಿ ಬೆಟ್ಟ ಬಸದಿ ಎಲ್ಲ ತಿರ್ಗಾಡ್ಕೊಂಡು ಬಂದ್ವಿ. ಅವಳು ಅಷ್ಟು ಖುಷಿ ಪಟ್ಟಿರಲಿಲ್ಲ. ಈ ಒಂದೇ ನೀರು ನೋಡಿ ಇಲ್ಲಿರೋ ಸ್ಥಳನ ಇದಿಷ್ಟೇ ನೋಡಿ ಏನು ಆನಂದ ಅಂತೀರ, ಅವಳಿಗೆ ಸ್ವರ್ಗನೇ ಕಣ್ಣು ಮುಂದಿದೆ ಅನ್ನೋಷ್ಟು ಖುಷಿ ಪಟ್ಲು ಅವಳು. ನೋಡಿ ನನಗೆ ನನಗೆ ಆ ಥರ ಫೀಲು, ನನಗೆ ಅವಳು ಖುಷಿ ಪಡ್ತಾ ಇದ್ದಾಳೆ ಅಂತ ನನಗೆ ಇನ್ನೂ ಜಾಸ್ತಿ ಖುಷಿ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಅಲ್ಲಿ ಕಮಲ ಇರಬೇಕಾಗಿತ್ತು, ಅದೃಷ್ಟ ಏನೋ ದುರದೃಷ್ಟಕ್ಕೆ ನನಗೆ ಕಮಲ ಇರಲಿಲ್ಲ, ಕಮಲ ಇರಬೇಕಂತ ನಮಗನ್ಸಿತ್ತು. ಅಲ್ಲಿ ಹೋಗಿ ನಾವು ತುಂಬ ಒಂದು ಹಾಫ್ ಆನ್ ಅವರ್ ಅಲ್ಲೇ ವೇಟ್ ಮಾಡಿದ್ವಿ, ಕೂತ್ಕೊಂಡ್ವಿ, ಸ್ವಲ್ಪ ಹೊತ್ತು ಮಾತಾಡಿದ್ವಿ. ನಾನು ನಮ್ಮ ಅಕ್ಕ ಇಬ್ಬರು ಕಾಮಿಡಿ ಮಾಡಿದ್ವಿ, ಏನೋ ಒಂಥರ ತುಂಬ ಮಜವಾಗಿತ್ತು ಅಲ್ಲಿ. ನನ್ನ ಫೋನಿನ ಚಾರ್ಜು ತುಂಬ ಕಮ್ಮಿ ಇರೋದ್ರಿಂದ ಇಲ್ಲಿ ಸ್ವಲ್ಪ ವಿಡಿಯೋ ಕಮ್ಮಿ ಆಯಿತು. ಅಲ್ಲಿ ತುಂಬ ಎಂಜಾಯ್ ಮಾಡಿದ್ವಿ. ಇಲ್ಲಿ ಮುಂದೆ ಬಂದ ಮೇಲೆ ಪಾಪಸ್ ಕಳ್ಳಿ ಗೊತ್ತಾ ನಿಮಗೆ? ಪಾಪಸ್ ಕಳ್ಳಿದು ಹಣ್ಣು ಬರುತ್ತಲ್ಲ ರೆಡ್ ಕಲರ್, ಮೇಲಿಂದೆಲ್ಲ ಸಿಪ್ಪೆ ತೆಗೆದು ಒಳಗಡೆ ತಿನ್ನೋದು ಚೆನ್ನಾಗಿರುತ್ತೆ ಅಂತ. ನಾನು ಯಾವತ್ತೂ ತಿಂದಿಲ್ಲ. ನಮ್ಮಣ್ಣ ಚಿಕ್ಕವನಿದ್ದಾಗ ಒಂದ್ಸತಿ ಹರಸಾಹಸ ಮಾಡಿದ್ದ, ಮತ್ತೆ ಒಂದ್ಸತಿ ಟ್ರೈ ಮಾಡ್ದ. ಏನಪ್ಪ ಅಂದರೆ ಅದನ್ನು ತೊಗೊಂಬಂದ, ತೊಗೊಂಬಂದು ಏನು ಮಾಡ್ದ, ತಿನ್ನೋಣ ಅಂತ ತೊಗೊಂಡ್ವಿ. ನಮ್ಮ ಅಕ್ಕ ತಿಂದ್ಲು ಅಂತ ನಾನು ತಿಂದೆ, ನನಗೆಲ್ಲ ಅರ್ಥ. ಆಮೇಲೆ ಎಲ್ಲರಿಗೂ ಕೈ ತುಂಬ ಎಲ್ಲ ಮುಳ್ಳು ಚುಚ್ಕೊಂಡ್ಬಿಟ್ಟು, ಗೊತ್ತಿಲ್ಲದೆ ಇರೋರು ಹಣ್ಣಿಗೆ ಯಾರು ಕೈ ಹಾಕೋಕೆ ಹೋಗ್ಬೇಡಿ ದಯವಿಟ್ಟು. ಗೊತ್ತಿರೋರಿಗೆ ಎಷ್ಟೋ ಕಷ್ಟ ಆಯಿತು ಅಲ್ಲಿ. ನಾವು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀವಿ ಅಂದ್ರೆ ಕಷ್ಟ ಅನ್ನಿಸ್ತು ನಮಗೆ. ಪ್ಲೀಸ್ ಯಾರು ಗೊತ್ತಿಲ್ಲ ಅಂದರೆ ಪಾಪಸ್ ಕಳ್ಳಿಗೆ ಕೈ ಹಾಕೋಕ್ಕೆ ಹೋಗಬೇಡಿ, ಹಣ್ಣಿನ ಒಳಗಡೆ ತುಂಬ ಮುಳ್ಳಿರುತ್ತೆ ಅದು ಸುತ್ತ. ಅಲ್ಲಿಂದ ಅದನ್ನೆಲ್ಲ ನೋಡಿಕೊಂಡು ಫುಲ್ಲು ಅಂದರೆ ಎಂಜಾಯ್ ಅಂದರೆ ಎಂಜಾಯ್, ಏನು ಹೇಳಿ ಕೇಳ್ತೀರಾ, ಅದು ಫುಲ್ಲು ಎಂಜಾಯ್ ಮಾಡಿದ್ದು. ಫೋನ್ ಚಾರ್ಜ್ ಇಲ್ಲ ಅಂತ ಅಷ್ಟು ಕ್ಲಿಯರಾಗಿ ಆಗಿಲ್ಲ ವಿಡಿಯೋಸ್ ಅಷ್ಟೇ. ಆಮೇಲೆ ಅಲ್ಲಿಂದ ಮುಂದೆ ಬಂದಿದ್ವಿ. ಎಲ್ಲ ಬಸದಿಗಳನ್ನು ನಾವು ಸುತ್ತಾಡಿದಾಯಿತು, ಒಂದೇ ಒಂದು ಗೂಡು ಬಿಟ್ಟಿಲ್ಲ ನಾವು ಚಂದ್ರಗಿರಿ ಬೆಟ್ಟದಲ್ಲಿ. ಅಷ್ಟು ಎಲ್ಲ ಕ್ಲಿಯರಾಗಿ ಎಲ್ಲನೂ ನೋಡ್ಕೊಂಡು ಬಂದಿದ್ದೀವಿ.
ಎಷ್ಟು ಖುಷಿ ಆಯಿತು ಅಂತ ಹೇಳೋಕ್ಕೆ ಆಗಲ್ಲ ನೋಡಿ, ಅಷ್ಟು ಖುಷಿ ಆಯಿತು. ಹಾಗೆ ಹೊಸಬ್ರು ಯಾರೆಲ್ಲ ಚಾನೆಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹಿಂದಿನ ವಿಡಿಯೋ ಕೂಡ ನೋಡ್ಕೊಂಬನ್ನಿ. ನಾವು ತುಂಬ ಅಲ್ಲಿ ಚಂದ್ರಗಿರಿ ಬೆಟ್ಟ ಬಿಟ್ಟು ಮತ್ತೆ ಬಾಹುಬಲಿ ಬೆಟ್ಟಕ್ಕೆ ಹೋಗಿದ್ದು, ಮತ್ತು ಮಠಕ್ಕೆ ಹೋಗಿದ್ದು, ನನ್ನ ಮಗನ ಮುಂಜಿ ಮಾಡಿರೋದು, ಅರಿಶಿನ ಶಾಸ್ತ್ರದ್ದು ಪ್ರತಿಯೊಂದು ವಿಡಿಯೋನ ಹಾಕಿದ್ದೀನಿ. ಎಲ್ಲ ವಿಡಿಯೋಗಳನ್ನ ಹಿಂದಿನ ವಿಡಿಯೋದಲ್ಲಿ ಇರುತ್ತೆ, ನೋಡ್ಕೊಂಬನ್ನಿ. ಸ್ಕ್ರೀನ್ ಮೇಲೆ ಬರುತ್ತೆ, ಹಾಗೆ ಲಿಂಕು ಕೊಟ್ಟಿರ್ತೀನಿ ಇದೆ ವಿಡಿಯೋದಲ್ಲಿ. ಯಾವುದಾಗುತ್ತೋ ಸಾಧ್ಯವಾದಷ್ಟು ನೋಡಿ ಅಂತ ಕೇಳ್ಕೊತೀನಿ. ನಮ್ಮ ಜೈನ ಧರ್ಮದಲ್ಲಿ ಯಾವ ರೀತಿ ಮುಂಜಿ ಮಾಡ್ತಾರೆ, ಎಷ್ಟು ಬಸದಿ ಇದ್ದಾವೆ, ಎಷ್ಟು ತೀರ್ಥಂಕರಿದ್ದಾರೆ, ಎಲ್ಲನೂ ಇದರಲ್ಲಿ ವಿಡಿಯೋಗಳಲ್ಲಿದ್ದಾವೆ. ಎಲ್ಲ ಪೂರ್ತಿ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಎಲ್ಲನೂ ನೋಡಿ ಅಂತ ನಾನು ಕೇಳ್ಕೊತೀನಿ. ನನಗೆ ತುಂಬ ದಿನಗಳ ಕನಸು ಇದು, ಅದಕ್ಕೋಸ್ಕರ ನಾನು ತುಂಬ ಆಸೆಯಿಂದ ಮಾಡಿದ್ದೀನಿ ಈ ವಿಡಿಯೋಗಳೆಲ್ಲನೂ. ತುಂಬ ಅಂದರೆ ತುಂಬ ದಿನದಿಂದ ಆಸೆ ನನಗೆ ಈ ಬೆಟ್ಟಗಳಲ್ಲಿ ಹೋಗಬೇಕು, ನೋಡಬೇಕು. ಶ್ರವಣಬೆಳಗೊಳಕ್ಕೆ ಹೋಗೋದೇ ಒಂದು ದೊಡ್ಡ ಕನಸಾಗಿತ್ತು ನನಗೆ. ಅದರಲ್ಲಿ ಚಂದ್ರಗಿರಿ ಬೆಟ್ಟ ನೋಡೋಕ್ಕೆ ಒಂದು ಸುಂದರವಾದಂಥ ಬೆಟ್ಟ ಅಂತಲೇ ಹೇಳ್ಬೋದು, ತುಂಬ ಸುಂದರವಾಗಿತ್ತು. ಆಮೇಲೆ ಇಲ್ಲಿದೆ ನೋಡಿ ಈ ಮೂರ್ತಿ, ನಾನು ಮುಟ್ಟಿದೆ, ನಮ್ಮ ಅಕ್ಕ ಬೈದ್ಲು, ಮುಟ್ಟಬಾರ್ದು ಹೆಣ್ಮಕ್ಳು ಮೂರ್ತಿಗಳನ್ನ, ಯಾವುದೇ ವಿಗ್ರಹ ಇರಲಿ ಅದನ್ನು ಕೈ ಮಾತ್ರ ಮುಗಿಬೇಕು, ಹೋಗಿ ಮುಟ್ಟಬಾರ್ದು ಅಂತ. ಗೊತ್ತಿರಲಿಲ್ಲ ನನಗೆ, ಹೇಳಿದ್ರು. ಹಂಗೆ ಯಾರಾದರೂ ಒಂದು ವಿಷಯನ ಹೇಳ್ತಾರಂದ್ರೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ಗೊತ್ತಿಲ್ಲ ಥರ ಕೇಳಿ ತಿಳ್ಕೊಬೇಕು ಅನ್ನೋದೇ ನಮ್ಮ ನನಗನ್ಸುತ್ತೆ. ನನಗೆ ಗೊತ್ತಿರಲಿಲ್ಲ ಅಂತ ಏನ ಏನಕ್ಕೋಸ್ಕರ ಮುಟ್ಟಿದೆ ಅಂದರೆ, ಯಾರೋ ಅಲ್ಲಿ ಒಬ್ಬರು ಬಂದು ಮುಟ್ಟಿ ಕಣ್ಣಿಗೆ ನಮಸ್ಕಾರ ಮಾಡಿಕೊಂಡ್ರೆ, ಇಲ್ಲಿ ಮುಟ್ಟಿ ಕಣ್ಣಿಗೆ ನಮಸ್ಕಾರ ಮಾಡಿಕೊಂಡ್ರೆ ಕಣ್ಣಿನ ದೃಷ್ಟಿ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ನಾನು ಅದಕ್ಕೋಸ್ಕರ ನಂದು ಸ್ವಲ್ಪ ಮೊಬೈಲ್ ಮೊಬೈಲ್ ನೋಡಿ ನೋಡಿ ಅಂತ ನಾನೇನು ಮಾಡಿದೆ, ಮುಟ್ಟಿ ಕಣ್ಣಿಗೆ ಹಚ್ಕೊಂಡೆ ಅಷ್ಟೇ ಕೈ. ನಮ್ಮ ಅಕ್ಕ ಬೈದೇ ಬಿಟ್ಲು, ಆ ಥರ ಎಲ್ಲ ಮುಟ್ಟಕ್ಕೆ ಹೋಗ್ಬಾರ್ದು, ಪಾಪ ಬರುತ್ತೆ ನಮಗೆ. ನಾವು ಈ ವಿಗ್ರಹಗಳು ಯಾವುದೇ ಆಗಿರಲಿ ಕೈ ಮಾತ್ರ ಮುಗಿಬೇಕು, ಭಕ್ತಿಯಿಂದ ಕೈ ಮುಗಿಬೇಕು. ಪಾದ ಮುಟ್ಟಿದ್ರೇ ಅದು ಶಕ್ತಿ ಅವ್ರದ್ದು ನಮಗೆ ಬರುತ್ತೆ ಅಂತಲ್ಲ, ಕೈ ಮಾತ್ರ ಮುಗೀರಿ ಅಂತ. ಸರಿ ಆಯಿತು ಅಂತ ಅದು ಮಾಡಿಕೊಂಡು ಮುಂದೆ ಬಂದ್ವಿ. ಇಲ್ಲಿ ಇದ್ದಾವೆ ನೋಡಿ ಎಷ್ಟು ವಿಗ್ರಹಗಳು ಇಲ್ಲಿ ಇದ್ದಾವೆಲ್ಲ. ಇದು ಒಂದು ಕಿಂಡಿ ಥರ ಕಿಟಕಿ ಥರ ಏನಿದೆ, ಇದರಲ್ಲಿ ಏನಿದೆಯಪ್ಪ ಅಂತಂದರೆ, ಹಿಂದಿನ ಕಾಲದಲ್ಲಿ ಏನು ಇದ್ರಲ್ಲ ಮಹಾವೀರು, ಪಾರಸ್ನಾಥ, ಆದಿನಾಥ, ಈ ತೀರ್ಥಂಕರ್ ಇಪ್ಪತ್ತ ನಾಲ್ಕು ತೀರ್ಥಂಕರ್ ಏನಿದ್ದಾರಲ್ಲ ಅವರ ಆಳ್ವಿಕೆಯಲ್ಲಿ, ಅಂದರೆ ಅವರು ರಾಜರಲ್ವ, ರಾಜರ ಆಳ್ವಿಕೆಯಲ್ಲಿ ಭರತು ಭರತು ಎಲ್ಲ ಇಡೀ ನನ್ನ ಸಾಮ್ರಾಜ್ಯನೇ ನನಗೊಬ್ಬನಿಗೆ ಆಗಬೇಕನ್ನೋ ಆಸೆ ಇತ್ತಂತ ಅವನಿಗೆ. ಅವರು ಎಲ್ಲರೂ ಅಣ್ತಂಬ್ರಂದರೆ ಈ ಹಿಂದಿನ ಕಾಲದಲ್ಲೇ ಬಿಟ್ಟಿಲ್ಲ ನೋಡಿ, ಈಗಿನ ಕಾಲದವ್ರಂತೂ ಮಿತಿ ಮೀರಿಬಿಟ್ಟಿದ್ದಾರೆ, ಹೇಳಂಗೆ ಇಲ್ಲ. ಆವಾಗಿನ ಕಾಲದಲ್ಲಿ ಏನು ಮಾಡಿದ್ದಾರೆ, ಯುದ್ಧ ಮಾಡಿದ್ದಾರೆ ನೋಡಿ. ಆ ಯುದ್ಧದಲ್ಲಿ ಏನೆಲ್ಲ ಆಗಿದೆ, ಕೈ ಹೋಗಿದೆ, ಕಾಲು ಹೋಗಿದೆ, ತಲೆ ಹೋಗಿದೆ, ಹೀಗೆ ಏನೇನಾಗಿದೆ ಪ್ರತಿಯೊಂದು ಅದರಲ್ಲಿದೆ. ಯಾರಾದರೂ ನೀವು ಹೋದರೆ ಖಂಡಿತ ಅಲ್ಲಿ ಅಬ್ಸರ್ವ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಅಲ್ಲಿ ಶಿಲೆಗಳನ್ನು ಕೆತ್ತಿ ಅಲ್ಲಿ ಲೈನಾಗಿ ಆ ಥರ ಜೋಡಿಸಿದ್ದಾರೆ. ನಾನು ಹೇಳ್ತಾ ಇದ್ದೀನಲ್ಲ, ನಾನು ಒಂದು ಕೂಡ ಬಿಟ್ಟಿಲ್ಲ ಚಂದ್ರಗಿರಿ ಬೆಟ್ಟದಲ್ಲಿ, ಒಂದೊಂದು ಅಷ್ಟು ಪಾಯಿಂಟ್ ಅಷ್ಟು ನೋಡ್ಕೊಂಡು ಬಂದಿದ್ದೀನಿ. ಆದರೆ ಅದ್ರ ಬಗ್ಗೆ ನನಗೆ ಎಷ್ಟು ಮಾಹಿತಿ ಗೊತ್ತಿಲ್ಲ, ಗೊತ್ತಿದ್ದಷ್ಟು ಮಾತ್ರ ಕೇಳಿದ್ದೀನಿ, ಹೇಳ್ತಾ ಇದ್ದೀನಿ ಅಷ್ಟೇ.
ಏನಂದ್ರೆ ಗೊತ್ತಿಲ್ಲ. ಇದು ಕತ್ತಲ ಬಸದಿ ಅಂತ, ಇದು ಒಂದು ಮಾತ್ರ ಪಕ್ಕ ಇಟ್ಕೊಂಡಿದ್ದೀನಿ. ಕತ್ತಲೆ ಸುತ್ತ ಹಾಕಿದ್ದೀವಿ, ಅದಕ್ಕೋಸ್ಕರ ನೆನಪಿದೆ, ಬೇರೆ ಯಾವುದು ನೆನಪಿಲ್ಲ ನನಗೆ. ಅಲ್ಲಿ ಇರೋ ಹದಿನೈದು ಬಸದಿಗಳ ಹೆಸರು ಕೂಡ ನನಗೆ ಮರ್ತೋಗಿದೆ. ಆಮೇಲೆ ಅಲ್ಲಿ ಇರೋ ದೇವ್ರ ಹೆಸರು ಕೂಡ ನಾನು ಮರ್ತೋಗ್ಬಿಟ್ಟಿದ್ದೀನಿ. ಇಲ್ಲಿ ಮನೆಗೆ ಬಂದ ಮೇಲೆ ವಾಯ್ಸ್ ಓವರ್ ಕೊಡ್ತಾ ಇರೋದು. ಇದು ಒಂದು ಈ ವಿಗ್ರಹ ಇಲ್ಲಿ ಇದೆ ನೋಡಿ, ಆದಿನಾಥ ಅನ್ಕೊತೀನಿ, ಅದೇ ಮರ್ತೋಗಿದೆ ನಾನು. ಈ ವಿಗ್ರಹದಲ್ಲಿ ನಾನು ನೋಡ್ತಾ ಇದ್ದಂಗೆ ನನಗೆ ಏನೋ ಒಂಥರ ಸೆಳೀತಾ ಅನ್ನೋಂಗೆ ಆಗ್ಬಿಡ್ತು. ನನಗೆ ಕಣ್ಣು ದೃಷ್ಟಿನೇ ತಗ್ಲಿಸೋಕ್ಕೆ ಆಗ್ತಾಯಿಲ್ಲ, ಇನ್ನೂ ನೋಡ್ತಾನೆ ಇರಬೇಕು. ಎಷ್ಟು ಲಕ್ಷಣವಾಗಿದೆ, ಎಷ್ಟು ಚೆನ್ನಾಗಿದೆ ಅಂತೀರ ಆ ವಿಗ್ರಹನ. ನಾನು ನೋಡ್ತಾನೆ ಇದ್ವಿ. ನಮ್ಮ ಮಕ್ಕಳಿಗೆ ಹೇಳಿದೆ, ಎಷ್ಟು ಚೆನ್ನಾಗಿದೆ ನೋಡು, ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ, ಇನ್ನೂ ಕೂತ್ಕೊಂಡು ನೋಡ್ತಾನೆ ಇರಬೇಕು ಅನಿಸುತ್ತೆ, ಎಷ್ಟು ಸುಂದರವಾಗಿದೆ ವಿಗ್ರಹ ಅಂತ. ಅಲ್ಲಿಂದ ಎಲ್ಲ ಬಸದಿಗಳನ್ನು ಮುಗಿಸಿದ್ದಾಯಿತು. ಇಲ್ಲಿ ಬೆಟ್ಟದಲ್ಲಿ ಒಳಗಡೆ ಇರೋದು ಎಲ್ಲ ಬಸದಿಗಳನ್ನು ಪೂರ್ತಿಯಾಗಿ ನೋಡಿದ್ವಿ, ಒಳ್ಳೆ ಆರಾಮಾಗಿ ನೋಡಿದ್ವಿ ನಾವು. ಇನ್ನು ಲಾಸ್ಟ್ ಒಂದು ಬಸದಿ ಇದೆ, ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋಗೋಕ್ಕೆ ನಮ್ಮ ಕಾಮಿಡಿ ಚೆಲ್ಲಾಟ ಹುಳ್ಳಾಟ ಎಲ್ಲನೂ ಹೇಳಂಗಿಲ್ಲ. ಯಾಕಂದರೆ ನಾವು ಫಸ್ಟ್ ಟೈಮ್ ಬರೀ ಆಚೆ ಬಂದಿರೋದು ಒಂದು, ಅದರಲ್ಲಿ ಮಕ್ಕಳ ಜೊತೆಗೆ ನಾವು ಎಲ್ಲರೂ ಫುಲ್ಲು ಖುಷಿ ಅಂದರೆ ಖುಷಿ. ಈ ಮತ್ತೆ ಮತ್ತೆ ಇದೇ ಥರ ಟೈಮ್ ಕೂಡಿಸ್ಕೊಡ್ಲಿ ಭಗವಂತ ಅಂತ ನಾನು ಕೇಳ್ಕೊತೀನಿ. ಭಗವಂತ ಆದಿನಾಥ, ಭಗವಂತ ಪಾರಸ್ನಾಥ, ಭಗವಂತ ಬಾಹುಬಲಿ ಅಂತ ಹೇಳ್ತಾರೆ, ಭಗವಾನ್ ಅಂತ ಹೇಳ್ತಾರೆ. ನಾನು ಭಗವಂತ ಹೇಳ್ತೇನೆ. ಭಗವಾನ್ ಭಗವಂತ ಎಲ್ಲ ಪ್ರಪಂಚಕ್ಕೆ ಒಬ್ಬನೇ ದೇವರು. ಆದರೆ ನಾವುಗಳು ಮಾಡ್ಕೊಂಡಿರೋದಷ್ಟೇ. ಆದರೆ ನಮ್ಮ ನಮ್ಮ ಧರ್ಮಕ್ಕೆ ಏನಿರುತ್ತೆ ನಾವು ಮಾಡಿಕೊಳ್ಳೇಬೇಕು. ಆಗಲಿ. ಮತ್ತು ಇನ್ನು ಮುಂದಕ್ಕೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ, ಲಾಸ್ಟ್ ಹದಿನೈದು ಏನು ಬಸದಿ ಇದೆಯಲ್ಲ ಅದು ಈ ಕಡೆ ಇದೆ ನೋಡಿ. ನಮ್ಮ ಅಕ್ಕ ಓಡಿ ಬರ್ತಾ ಇದ್ದಾರೆ, ಪಮ್ಮೆನ ಚೆಲ್ಲಾಟ ಅದು, ಪಮ್ಮ್ಯಾಗ ಆಟ ಆಡ್ಸೋಕ್ಕೆ. ನಮ್ಮ ಮಕ್ಕಳಿಗೆ ಇದು ನಮ್ಮ ಅಕ್ಕನಿಗೆ ಮಕ್ಕಳಂದರೆ ತುಂಬಾ ಇಷ್ಟ, ತುಂಬ ಅಂದರೆ ಆಸೆ, ಅಷ್ಟು ಇಷ್ಟಪಟ್ಟು ಆಡಿಸ್ತಾರೆ ಅವರಿಗೆಲ್ಲ. ನನ್ನ ಫೋನ್ ಸ್ವಿಚ್ ಆಫ್ ಆಯಿತು, ಅದಕ್ಕೆ ಅಭಿ ಫೋನಲ್ಲಿ ಮತ್ತೆ ವಿಡಿಯೋ ಮಾಡಿದ್ದು. ಯಾಕಂದರೆ ನನಗಲ್ಲಿ ಯಾವುದು ಮಿಸ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ನಾನು ಬಿಟ್ಟಿಲ್ಲ. ಲಾಸ್ಟ್ನೇದು ಇದು, ನಾವು ಇಲ್ಲಿಗೆ ಹೋಗಬೇಕು. ಅಲ್ಲಿನೇ ಬೆಂಗಳೂರದವರು ಅದನ್ನು ಮಾಡಿಸಿದಾರಂತೆ. ಒಳಗಡೆ ತುಂಬ ಚೆನ್ನಾಗಿದೆ, ಕಲ್ಲಲ್ಲೇ ಮಾಡಿಸಿರೋದು. ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ನಾವು ಕೂತ್ಕೊಂಡಿದ್ವಿ, ಯಾಕಂತಂದರೆ ನಾನು ಹೇಳಿದ್ನಲ್ಲ ಪಾಪಸ್ಕಳ್ಳಿ ಹಣ್ಣನ್ನು ತಿಂದಿದ್ದೇವೆ ಅಂತ. ಆ ಪಾಪಸ್ಕಳ್ಳಿ ಹಣ್ಣಿನ ಮುಳ್ಳನ್ನು ನಮ್ಮ ಅಕ್ಕನ ಕೈಯಲ್ಲಿ ಚುಚ್ಚಿತ್ತು. ತುಂಬ ಚುಚ್ಚಿದವೆ ಇಬ್ರಿಗೂ, ನಮ್ಮ ಅಕ್ಕನಿಗೂ ನಮ್ಮ ಅಣ್ಣನಿಗೂ. ನನಗೊಂದು ಚುಚ್ಚಿತ್ತು, ನಾನು ಅದನ್ನೇ ತೆಗೆದುಬಿಟ್ಟೆ. ಅದು ಕಾಯಿ ಮುಟ್ಟಕ್ಕೆ ಹೋಗಿರಲಿಲ್ಲ, ಅವರಿಬ್ಬರು ಕಾಯಿ ಮುಟ್ಟಿದ್ರು. ಏನು ಮಾಡಿದ್ವಿ, ಅಲ್ಲೆಲ್ಲ ಕೂತ್ಕೊಂಡು ನಮ್ಮ ಅಕ್ಕನ ಕೈಯಲ್ಲಿರೋ ಮುಳ್ಳನ್ನ ತೆಗೆದ್ವಿ. ಯಾಕಂದರೆ ನಮ್ಮ ಅಣ್ಣ ಎಷ್ಟು ಕೋತಿ ಕಿತಾಪತಿ ಕೆಲಸ ಮಾಡ್ತಾನಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀನಿ, ಇಬ್ಬರ ಜೊತೆಯಲ್ಲೇ ಬೆಳೆದಿದ್ದು. ನಮ್ಮ ಅಕ್ಕ ಮಾತ್ರ ನಮ್ಮ ಅಜ್ಜಿ ಮನೆಯಲ್ಲೇ ಬೆಳೆದಿದ್ದು, ಅವಳಿಗೆ ಗೊತ್ತಿಲ್ಲ ಅವನು ಏನು ಅಂತ ಜಾಸ್ತಿ. ನನಗೆ ಗೊತ್ತು ಇವನು ಎಷ್ಟು ಕಿಲಾಡಿ ಇದ್ದಾನೆ ಅಂತ. ಅವನು ಈ ಥರದ್ದೆಲ್ಲ ತೊಗೊಂಬಂದು ಕೊಟ್ಟಾಗ ನಾನು ತುಂಬ ಹುಷಾರಾಗಿದ್ದೀನಿ, ಬೇಗ ಎಲ್ಲ ಮುಟ್ಟಕ್ಕೆ ಹೋಗಲ್ಲ.
ನಮ್ಮ ತಮ್ಮ ತಗೊಂಬಂದ ತಿನ್ನಕ್ಕೆ ಅಂತ ಅದು ಬೇಗ ಮುಟ್ಟಿ ಕೈ ತುಂಬ ಮುಳ್ಳು ಚುಚ್ಕೊಂಡ್ಬಿಟ್ಲು. ಅಲ್ಲಿಂದ ನಾವು ಬರಬೇಕಾದ್ರೆ ಅಲ್ಲೊಂದು ಗುಬ್ಬಿ ಮರಿಗಳಿದ್ದು ಒಳಗಡೆ, ಅದಕ್ಕೆ ಮುಟ್ಬಾರ್ದಪ್ಪ, ಮತ್ತೆ ಮುಟ್ಟಿದ್ರೆ ಅದು ತಾಯಿ ಬಂದು ಅವಕ್ಕೆ ಮುಟ್ಟೋದೇ ಇಲ್ಲ ಅಂತೆ. ಮನುಷ್ಯರು ಒಂದ್ಸತಿ ಆ ಮರಿಗಳನ್ನ ಮುಟ್ಟೋಗ್ಬಿಟ್ರೆ ಅದ್ರ ತಾಯಿ ಬಂದು ಅದಕ್ಕೆ ಮುಟ್ಟಲ್ಲ, ಅದನ್ನು ಸೇರಿಸ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ರು ನಾವು ಚಿಕ್ಕವರಿದ್ದಾಗ ಮನೆಯಲ್ಲಿ ಹಿರಿಯರು. ಅದಕ್ಕೋಸ್ಕರ ಸಿದ್ಧಾರ್ಥನಿಗೆ ಏನಂದರೆ ಏನೂ ಅಲ್ಲಿ ತೋರಿಸ್ಬಾರ್ದು ಅಂತ ಇಟ್ಟಿರ್ತಾರಲ್ಲ, ಅದನ್ನೇ ನೋಡ್ಬೇಕನ್ನೋ ಆಸೆ ಅವನಿಗೆ. ಇವಾಗಿದೆ ನೋಡಿ, ಇದೇನು ಕಾಂಪೌಂಡ್ ಎಲ್ಲ ಸುತ್ತ ಹಾಕಿದ್ದಾರೆ ಕೆಬ್ಬಣ ಬೇಲಿ, ಅದ್ರ ಆಚೆ ಕಡೆ ಏನೋ ಇದೆ ನೋಡಬೇಕು ಅಂತ. ಅವ್ರು ಬೇಲಿ ಹಾಕಿದರೆ ಹೋಗ್ಬಾರ್ದು, ಅಲ್ಲಿ ಏನೋ ಇದೆ ಅಂತಾನೆ ಬೇಲಿ ಹಾಕಿರ್ತಾರೆ. ಇವನು ಇಲ್ಲ, ನಾನು ಅಲ್ಲೇ ಹೋಗ್ಬೇಕು ಅಂತ ಅವನು ಹೇಳ್ಕೊಳ್ಳೆ. ನನಗೂ ಒಂಥರ ಆಸೆ, ನೋಡೋಣ ಆಮೇಲೆ ಅಂತ. ಮೊದಲು ಫಸ್ಟ್ ಬಸ್ತಿ ಒಳಗಡೆ ಹೋಗಿ ಬರೋಣ ಅಂತ. ನನಗೆ ಹೂವು ಅಂದರೆ ತುಂಬಾ ಇಷ್ಟ. ಹೂವು ಸಿಕ್ಕಿತ್ತು. ಹೂವಿನ ಗಿಡ ಎಷ್ಟು ಚೆನ್ನಾಗಿತ್ತು ಅಂತ ನಾನು ಸುಸ್ತಾಗಿದ್ದಕ್ಕೆ ನಾನು ಎದ್ದೋಗಿ ಆ ಗಿಡದ ವಿಡಿಯೋನ ಮಾಡಲಿಲ್ಲ. ಎಷ್ಟು ಚೆನ್ನಾಗಿತ್ತು, ಕಲರ್ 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 ಹೂವು. ಆ ಹೂಗಳು ನೋಡೋಕ್ಕೆ ಒಂದು ಚೆಂದ, ಅಷ್ಟು ಚೆನ್ನಾಗಿತ್ತು ಅಲ್ಲಿ. ಹೂಗಳನ್ನ ಲೈನಾಗಿ ತಲೆಯಲ್ಲಿ ಜೋಡಿಸ್ಕೊಂಡು ಬಂದೆ ನಾನು. ನಾಲ್ಕೈದು ಹೂವನ್ನ ಲೈನಾಗಿ ಹಾಗೆ ಇಟ್ಕೊಂಡು, ಹೂವು ತುಂಬ ಇಷ್ಟ ನನಗೆ. ಅಲ್ಲಿಂದ ಬೆಟ್ಟ ಮತ್ತೆ ಇಲ್ಲಿ ಹತ್ಕೊಂಡು ಬಂದ್ವಿ ನೋಡಿ. ಇದು ಲಾಸ್ಟ್ನೇದು, ಅದನ್ನು ಇದೆಯೇ ಬಸದಿ. ಇಲ್ಲಿ ಒಳಗಡೆ ಹೋಗ್ಬೇಕಂತಾನೆ ಬಂದ್ವಿ. ಒಳಗಡೆ ಇನ್ನೂ ಜನ ಇದ್ರು, ಅದಕ್ಕೋಸ್ಕರ ಹೊರಗಡೆ ವೇಟ್ ಮಾಡ್ತಾ ಇದ್ವಿ. ಒಂದು ನಾಲ್ಕು ಜನ ಹೋದ್ರೆ ಅವ್ರು ಹೊರಗಡೆ ಬರೋವರೆಗೂ ನಾವು, ಅವ್ರು ಒಳಗಡೆ ಹೋದ್ರೆ ಅವ್ರು ಹೊರಗೆ ಬರೋವರೆಗೂ ನಾವು ವೇಟ್ ಮಾಡಬೇಕು. ನಿಂತ್ಕೊಂಡಿದ್ದೆ ಹಾಗೆ ಸುಮ್ಮನೆ. ಒಂದು ತುಂಬ ಚೆನ್ನಾಗಿರೋ ಒಂದು ಹಸಿರು ಕಲರ್ ಒಂದು ತುಂಬ ಸಣ್ಣಕ್ಕಿರುವಂಥ ಒಂದು ಬಳ್ಳಿನ ಕಾಣ್ತು ನನಗೆ. ನಾನು ಹೇಳ್ತೀನಲ್ಲಿ, ಏನಾದರೂ ಒಂದು ಹೊಸದಾಗಿ ನಾನು ಅದನ್ನು ನೋಡಿಬಿಟ್ರೆ ಅದಕ್ಕೆ ಮುಟ್ಟಬೇಕು, ಇಲ್ಲಾಂದರೆ ಅದನ್ನು ತೊಗೋಬೇಕು. ಅಲ್ಲಿವರೆಗೂ ನನಗೆ ಸಮಾಧಾನ ಆಗಲ್ಲ. ಅಲ್ಲಿಂದ ನಾನು ಹೋಗಿ ಮುಳ್ಳಲ್ಲಿ ಕೈ ಹಾಕಿ ಕಿತ್ತಾ ಇದ್ದೆ. ಸಿದ್ಧಾರ್ಥ ಬಂಡೆ ಮೇಲೆ ಹಾಕಿ ಕೊಟ್ಬಿಟ್ಟ. ಒಂದು ಚಕ್ ಚಿಕ್ಕದು ಕೊಡಪ್ಪ ಸಾಕು ಅಂದೆ, ಕೊಟ್ಟ. ನೋಡಿದೆ, ಖುಷಿ ಆಯಿತು ಅಷ್ಟೇ. ಅವರೆಲ್ಲ ಹೊರಗಡೆ ಬಂದಮೇಲೆ ನಾವು ಒಳಗಡೆ ಹೋಗಿದ್ದು. ಅವ್ರು ಹೋಗ್ತಾ ಇದ್ದಾರೆ ನೋಡಿ. ಇವಾಗ ನಾವು ಬಂದಿದ್ದು ಇದೆಲ್ಲ ಚಂದ್ರಗಿಡ ಸಾರಿ ಚಂದ್ರಗಿರಿ ಬೆಟ್ಟದಲ್ಲಿರುವಂಥ ಬಸದಿಗಳು ಅವೆಲ್ಲ. ಇದು ಸ್ವಲ್ಪ ಹೊರಗಡೆ ಇದೆ. ಇದು ಬೆಂಗಳೂರದವರು ಮಾಡಿಸಿರೋದಂತೆ. ಅಲ್ಲಿ ಬರ್ದು ಹಾಕಿದ್ದಾರೆ, ಒಳಗಡೆ ಬೋರ್ಡ್ ಇದೆ, ಬೆಂಗಳೂರದವ್ರು ಮಾಡಿಸಿದ್ರಂತೆ. ಎಷ್ಟೋ ವಿಷಯದಲ್ಲಿ ಏನೋ ಇದೆ ಅದು, ಅದು ಬೋರ್ಡ್ ಇದೆ, ನೋಡ್ಬೋದು ನೀವು. ನಾವು ಬಂದು ನೋಡಿ, ಇಷ್ಟು ಜನ ಕೂತ್ಕೊಂಡ್ರೆ ಮುಗೀತು. ಅಲ್ಲಿ ನಮ್ಮ ಅಣ್ಣ ಬಗ್ಗಿದ್ದಾನೆ ನೋಡಿ, ಅಲ್ಲಿ ಪೂರ್ತಿ ಬಂಡೆ ಇದೆ ಅದು. ಆ ಬಂಡೆ ಹತ್ರ ಪಮ್ಯ ತಲೆಗೆ ಹುಡ್ಕೊಂಡ ಹೇಳ್ತೀನಿ ನಿಮಗೆ, ತಲೆನ ದಿಮ್ಮಂತು. ಅಲ್ಲಿ ನೋಡಿ ಬಿತ್ತು ಏಟು ಅವನಿಗೆ. ಅದನ್ನ ಹಿಂಗೆ ಹಿಂಗೆ ಬಗ್ಗಿ ಹಿಂಗೆ ಎದ್ದೇಳಕ್ಕೆ ಹೋಗಿ ತಲೆ ಡಮ್ ಮಾಡಿ ಹೊಡ್ತು. ಇವಾಗ ನೋಡಿ, ಇಲ್ಲೇ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಯಾರಾದ್ರೂ ಹೋದ್ರೆ ನೀವು ನೋಡ್ಬೇಕು. ಯಾಕಂದ್ರೆ ನನಗೆ ಮರುವು ಜಾಸ್ತಿ, ತುಂಬ ಬೇಗನೆ ಮರ್ತ್ಕೊಂಡ್ಬಿಡ್ತೀನಿ, ನನಗದು ನೆನಪೇ ಇರಲ್ಲ. ಈ ರೀತಿ ಇತ್ತು ಚಂದ್ರಗಿರಿ ಬೆಟ್ಟದ ನಮ್ಮ ಪ್ರಯಾಣ. ತುಂಬಾನೇ ಚೆನ್ನಾಗಾಯ್ತು, ತುಂಬಾನೇ ಖುಷಿ ಆಯ್ತು. ಹೇಳ್ಬೇಕಂದ್ರೆ ಫಸ್ಟು ಆಗಿ ನಾವು ಚಂದ್ರಗಿರಿ ಬೆಟ್ಟದಲ್ಲಿ ಮಾಡಿರುವಂಥ ಟೈಮ್ ಪಾಸು, ಎಂಜಾಯ್, ಖುಷಿ, ಸಂತೋಷ, ಸಂಭ್ರಮ ಎಲ್ಲೂ ಮಾಡಿಲ್ಲ ಅಂತಾನೆ ಅನ್ಬೋದು. ಅಷ್ಟು ಚೆನ್ನಾಗಿತ್ತು.
ಯಾಕೋ ಭಾಗ್ಯ ಒಬ್ಬಳೇ ಹಿಂದೆ ಉಳಿದಿದ್ಲು. ಅಭಿ ರೇಗಿಸ್ತಾ ಇದ್ದ, ಒಂಟಿ ಒಂಟಿ ಹುಡುಗಿ ಅದು ಒಬ್ಬಳೇ ಓಡಾಡ್ತಾಳೆ ಅಂತ. ಆಮೇಲೆ ಇಲ್ಲಿ ಬಂದ್ವಿ, ಅವ್ನು ಹೇಳ್ದಂಗೆ ಬಂದ್ವಿ. ಅಲ್ಲೆಲ್ಲ ಇದೆ ಬೇಡ, ಸುಮ್ಮನೆ ಯಾರಾದರೂ ನೋಡಿದ್ರೆ ಬೈತಾರೆ. ನಾವು ಎಷ್ಟು ಸೂಕ್ಷ್ಮವಾಗಿ ಬಂದು ಎಷ್ಟು ಅವ್ರು ನಮ್ಮ ಒಳ್ಳೇದಕ್ಕೆ ಹಾಕಿರ್ತಾರೆ, ಆ ಕಡೆ ಹೋಗ್ಬಾರ್ದಂದ್ರೆ ಏನೋ ಇರುತ್ತೆ ಅಂತ ಬೇಡ ಅಂತ ಹೋಗಲೇ ಇಲ್ಲ ನಾವು. ಸುಮ್ಮನೆ ಹಾಗೆ ನೋಡ್ಕೊಂಡು ಬರಬೇಕಾದ್ರೆ ಒಂದು ಕಲ್ಲು ಬಂಡಿ ಸಂದೆಯಲ್ಲಿ ಈ ಹೂ ಕಾಣಿಸ್ತು ನಮಗೆ. ಈ ಹೂ ನೋಡಿದ ತಕ್ಷಣ ಎಲ್ಲರೂ ಓಡಿ ಬಂದ್ಬಿಟ್ವಿ. ನಮ್ಮ ಅಣ್ಣನಿಗೆ ನಮ್ಮ ಅತ್ತಿಗೆಗೆ ಅಷ್ಟೊಂದು ಆಸಕ್ತಿ ಇಲ್ಲ ಅಂತ ಅನ್ಕೊತೀನಿ. ನಮಗಂತೂ ನಾವು ನಮ್ಮ ಅಕ್ಕ ನನಗಂತೂ ನಾವಿಬ್ಬರು ಸೇಮ್. ನಮಗೇನಾದರೂ ಒಂದು ಹೊಸದಾಗಿ ಕಂಡುಬಿಟ್ರೆ ಸಾಕು, ಅದನ್ನು ನೋಡಬೇಕು ಅಂತ ಆಸೆ ನಮಗೆ. ಅಲ್ಲೆಲ್ಲ ಹೋಗಿ ಅದನ್ನು ನೋಡಿ ಕಿತ್ಕೊಂಡೇ ಬಂದ್ಬಿಟ್ವಿ ಹೂವು. ಆಮೇಲೆ ಅದನ್ನ ತೊಗೊಂಡು ಹೋಗಿ ನಮ್ಮ ಅತ್ತಿಗೆ ತೋರಿಸಿದಾಗ ಅವ್ರು ಹೇಳಿದ್ರು, ಇಲ್ಲ ನಾನು ತೊಗೊಂಡೋಗಿ ಹೊಲದಲ್ಲಿ ಹಾಕ್ತೀನಿ, ಬಂದರೆ ಚೆನ್ನಾಗಿರುತ್ತೆ. ಗುಂಪಾಗಿ ತುಂಬ ಕಲರ್ಫುಲ್ಲಾಗಿ ಒಂದು ಡಿಸೈನ್, ನಕ್ಷತ್ರ ಡಿಸೈನ್ವಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಆ ಹೂವು. ಆ ಹೂವೇನಾದರೂ ಮನೆ ಹತ್ರ ನೆಡ್ತಾರೆ ಇಲ್ಲ ಗೊತ್ತಿಲ್ಲ, ನೆಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ಪಾಟಲ್ಲಿ ಹಾಕ್ಬಿಟ್ರೆ ಅಪ್ಪ ಸ್ವರ್ಗನೇ ಅನಿಸ್ಬಿಡುತ್ತೆ. ಆ ಥರದ್ದು ಎಲ್ಲ ಹಾಕ್ಬಿಟ್ರೆ ಮನೆ ಎದುರುಗಡೆ ತುಂಬ ಚೆನ್ನಾಗಿತ್ತು. ನೋಡಿ, ಇನ್ನೂ ಹೂವು ಹಾಗೆ ಇದೆ ತಲೆಯಲ್ಲಿ. ಈ ಕಡೆ ನೋಡಿ ಬಾಹುಬಲಿ ಬೆಟ್ಟ ಅದು. ಇಲ್ಲಿಂದ ನಾವು ಇನ್ನು ಸೂರ್ಯ ಮುಳುಗೋ ಟೈಮೇ ಆಗ್ಬಿಡ್ತು. ತುಂಬ ಚೆನ್ನಾಗಿ ಮಧ್ಯಾಹ್ನ ಬಂದಿರೋದು, ಸಾಯಂಕಾಲ ಹೋಗ್ತಾ ಇದ್ದೀವಿ ನೋಡಿ ಮನೆಗೆ. ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಬಂದ್ವಿ, ಮತ್ತೆ ಸಾಯಂಕಾಲ ಊಟದ ಟೈಮ್ಗೆ ಹೋಗ್ತಾ ಇದ್ದೀವಿ. ಊಟ ಮಾಡಿಕೊಂಡು ಹಾಗೆ ಬಂದ್ಬಿಟ್ವಿ. ಮ ಮುಂಜಿ ಎಲ್ಲ ಮುಗೀತಲ್ಲ, ಮುಂಜಿ ಕಾರ್ಯಕ್ರಮ ಎಲ್ಲ ಮುಗಿಸಿ ಊಟಕ್ಕೆ ಹೋಗಿದ್ವಿ. ಸಿದ್ಧಾರ್ಥನ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಊಟ ಮಾಡಿಕೊಂಡು ಹಾಗೆ ಬೆಟ್ಟ ಹತ್ತಿ ಬಿಡೋಣ, ಯಾಕಂದರೆ ಮತ್ತೆ ನಾಳೆ ನಮಗೆ ಟೈಮ್ ಇರಲ್ಲ, ಮುಂದಕ್ಕೆ ಹೋಗಬೇಕು. ಏನಿದೆ ಇವತ್ತೇ ಕ್ಲಿಯರಾಗಿ ಎಲ್ಲ ನೋಡ್ಕೊಂಡ್ಬಿಡೋಣ ಅಂತ ಅಂದ್ಕೊಂಡೆ. ಬಿಸಿಲು ಕೇಳಿಲ್ಲ, ನೆರಳು ಕೇಳಿಲ್ಲ, ಅದೇ ಬಿಸಿಲಲ್ಲಿ ಹಾಗೆ ಊಟ ಮಾಡ್ಕೊಂಡು ಬಂದು ಬೆಟ್ಟ ಹತ್ಬಿಟ್ವಿ. ಬೆಟ್ಟ ಹತ್ತಿ ಆದಮೇಲೆ ನೋಡಿ ಮತ್ತೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಯಾಕಂದರೆ ನಮಗೆ ಆರು ಗಂಟೆಗೆ ಊಟ ಬಂದಾಗ್ಬಿಡುತ್ತೆ, ಮಠದಲ್ಲಿ ಊಟ ಕೊಡಲ್ಲ. ಆರು ಗಂಟೆ ಮೇಲೆ ನಮ್ಮ ಜನ ಊಟ ಮಾಡಲ್ಲ, ಜೈನ ಧರ್ಮದವರು ಊಟ ಮಾಡಲ್ಲ. ಅದಕ್ಕೋಸ್ಕರ ಅವ್ರು ಫಸ್ಟೇ ಹೇಳಿದರು, ಏನೇ ಮಾಡಬೇಕಾದ್ರೂ ನೀವು ಆರು ಗಂಟೆ ಒಳಗಡೆನೇ ಊಟ ಮಾಡ್ಕೊಂಬಿಡಿ, ಆರು ಗಂಟೆ ಮೇಲೆ ಊಟ ಬಂದಾಗುತ್ತೆ ಅಂತ. ಸರಿ ಆಯಿತು ಅಂತ ನಾವೇನು ಮಾಡಿದ್ವಿ, ಅದೆಲ್ಲ ನೋಡಿಕೊಂಡು ಬರೋಷ್ಟರಲ್ಲಿ ರಥ ನೋಡಿ ಅಲಂಕಾರ ರೆಡಿ ಆಗ್ತದೆ, ನಾಳೆ ರಥೋತ್ಸವ ಇದೆ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಆದರೆ ನಮಗೆ ಟೈಮ್ ಇಲ್ಲ, ನೋಡಬೇಕನ್ನೋ ಆಸೆ ಇದೆ, ಆದರೆ ಟೈಮ್ ಇಲ್ಲ. ನೋಡೋಣ ಮತ್ತೆ ಟೈಮ್ ಸಿಕ್ಕಾಗ ಯಾವಾಗಾದರೂ ಬಂದಾಗ ನೋಡ್ಕೊಳ್ಳೋಣ ಅಂತ ಏನು ಮಾಡಿದ್ವಿ. ಇವಾಗ ನಾವು ಊಟಕ್ಕೆ ಹೋಗ್ತಾಯಿದ್ದೀವಿ. ಇವಾಗ ಊಟಕ್ಕೆ ಹೋದ್ವಿ, ಏನು ಏನಿದೆ ಅಂತ ಗೊತ್ತಿಲ್ಲ. ಆದರೆ ನಾವು ನಮ್ಮ ಕಡೆ ಚಪಾತಿ ರೊಟ್ಟಿ ಎಲ್ಲ ತಿಂತೀವಲ್ಲ, ನಮಗೆ ಅನ್ನ ತಿಂದು ತಿಂದು ಸಾಕಪ್ಪ ಅನ್ನಂಗೆ ಆಗ್ಬಿಟ್ಟಿತ್ತು. ಅದರಲ್ಲಿ ನನಗೇನೋ ಗೊತ್ತಿಲ್ಲ, ತಟ್ಟೆ ತೊಗೊಂಡ್ಬಿಟ್ರೆ ಹೊಟ್ಟೆ ಒಂಥರ ಆಗ್ಬಿಡೋದು, ತಿನ್ನಬೇಕು ಅಂತ ಅನ್ಸೋದಿಲ್ಲ, ಹೊಟ್ಟೆ ಹಸಿತಾ ಇರುತ್ತೆ, ತಿನ್ನಬೇಕಂತ ಅನ್ನಿಸ್ತಾನೆ ಇಲ್ಲ. ಎಲ್ಲಾದರೂ ಹೋದಾಗ ಈ ಥರ ಆದರೆ ತುಂಬಾ ಕಷ್ಟ ಅನಿಸುತ್ತೆ. ಯಾಕಂದರೆ ಏನಿರುತ್ತೋ ಅದು ಹೊಟ್ಟೆ ತುಂಬ ತಿಂದು ಬಿಡಬೇಕು. ಆದರೆ ನನಗೆ ಆ ಥರ ಆಗಲೇ ಇಲ್ಲ. ಅದು ತಿನ್ನಬೇಕು ಅಂತಂದರೆ ತುಂಬಾ ಕಷ್ಟ ಆಯಿತು. ಮಧ್ಯಾಹ್ನನೂ ಹಾಗೆ ಆಯಿತು, ಸಾಯಂಕಾಲ ಕೂಡ ನನಗೆ ಹಾಗೆ ಅನ್ನಿಸ್ತಾ ಇತ್ತು. ಆಸೆ ಮಾಡಿ ನನಗೆ ಅನಿಸ್ತು, ಓ ಮೊಸರನ್ನ ನಾನು ತಿಂತೀನಿ, ಉಪ್ಪಿಟ್ಟ ನಾನು ತಿಂತೀನಿ ಅಂತ ತುಂಬ ಖುಷಿಯಿಂದ ಹಾಕಿಸ್ಕೊಂಡೆ. ಒಳಗಡೆ ಹೋದ್ರೆ ಸ್ವಲ್ಪ ತಾಟ್ ಕಮ್ಮಿ ಇತ್ತು, ಎಲ್ಲರೂ ಊಟ ಮಾಡ್ತಾಯಿದ್ರಲ್ವ.
ತೊಗೊಂಡ್ವಿ. ತಾ ತಾಟ್ಗಳನ್ನ ತೊಗೊಂಡು ಊಟನ ಹಾಕಿಸ್ಕೊತೀವಿ. ಫಸ್ಟ್ ನಮ್ಮ ಅಣ್ಣ ಬಂದು ಹಾಕಿಸ್ಕೊಂಡಿದ್ದ. ಪಾಪ ಅವನಿಗೆ ತುಂಬ ಹೊಟ್ಟೆ ಹಸಿತಾಯಿತ್ತು. ಅವನು ಚಪಾತಿ ರೊಟ್ಟಿ ಬಿಟ್ಟರೆ ಬೇರೆ ಏನು ತಿನ್ನೋದೇ ಇಲ್ಲ. ಅನ್ನ ತಿನ್ನೋದು ತುಂಬ ಅಪರೂಪ. ಈಗ ಮೂರು ನಾಲ್ಕು ದಿವಸದಲ್ಲಿ ಅನ್ನ ತಿಂದು ತಿಂದು ಅದು ಏನಾಗ್ಬಿಟ್ಟಿತ್ತೋ ಗೊತ್ತಿಲ್ಲ ಅವನಿಗೆ. ಹೊಟ್ಟೆ ಹಸಿತಾನೇ ಇತ್ತು. ಯಾಕಂದರೆ ಹೊಲದಲ್ಲಿ ಕೆಲಸ ಮಾಡೋರಲ್ವ, ಚೆನ್ನಾಗಿ ಊಟ ತಿನ್ನೋರು. ಇಲ್ಲಿ ಬಂದುಬಿಟ್ಟು ಉಪ್ಪಿಟ್ಟು ಮತ್ತು ಮೊಸರನ್ನ ಇತ್ತು. ಸರಿ ಆಯಿತು, ನನ್ನ ಫೇವ್ರೇಟ್ ಉಪ್ಪಿಟ್ಟು, ಸಣ್ಣ ರವ್ದು ಉಪ್ಪಿಟ್ಟಿತ್ತು, ತಿಂದ್ಬಿಡೋಣ ಅಂತ ಖುಷಿಯಲ್ಲಿ ನಾವು ಉಪ್ಪಿಟ್ಟು ಮತ್ತು ಮೊಸರನ್ನ. ಉಪ್ಪಿನಕಾಯಿ ನಾನು ಹಾಕಿಸ್ಕೊಳ್ಳಿಲ್ಲ. ಯಾಕೆ ಇದು ಅಭಿ ತಟ್ಟೆ ನಂದಲ್ಲ, ನಂದು ಅನ್ಕೋಬೇಡಿ, ಆಮೇಲೆ ಹಾಕಿಸ್ಕೊಂಡಿಲ್ಲ ಅಂತ ಹೇಳ್ತಾಳೆ ಇದೆ ಅಂತ. ಅದು ಅಭಿ ತಟ್ಟೆ, ನಾನು ಹಾಕಿಸ್ಕೊಂಡಿಲ್ಲ. ನನಗೆ ಯಾಕಂದರೆ ಉಪ್ಪಿನಕಾಯಿ ತಿಂದರೆ ತಲೆನೋವು ಬರುತ್ತೆ. ಈ ಬೇರೆ ಕಡೆ ಎಲ್ಲಾದರೂ ಹೋದಲ್ಲಂತೂ ಫಸ್ಟೇ ಮುಟ್ಟಲ್ಲ, ತಲೆನೋವು ಬಂದುಬಿಟ್ರೆ ಅಲ್ಲೆಲ್ಲ ಯಾರು ನೋಡ್ಕೊತಾರೆ, ಆಗಲ್ಲ. ಅದಕ್ಕೋಸ್ಕರ ಒತ್ತಿ ಹೆಂಗೋ ಮಾಡಿಕೊಂಡು ಅದನ್ನು ಊಟ ಮಾಡ್ಕೊಂಡು ಬಂದ್ವಿ. ಮೊಸರನ್ನ ಮತ್ತು ಉಪ್ಪಿಟ್ಟು ತಿನ್ಕೊಂಡು ಬಂದ್ವಿ. ನಮ್ಮಣ್ಣ ಒಂಥರ ವಿಚಿತ್ರವಾಗಿ ಊಟ ಮಾಡಿಸ್ಬಿಟ್ಟ ನಮ್ಮ ಅಕ್ಕನ. ಮೊಸರನ್ನ ಮತ್ತು ಉಪ್ಪಿಟ್ಟು ಎರಡು ಮಿಕ್ಸ್ ಮಾಡಿ ಟೇಸ್ಟ್ ಚೆನ್ನಾಗಿತ್ತು. ಆದ್ರೂ ಆದರೆ ಸ್ವಲ್ಪನೇ ತಿಂದೆ ನಾನು, ಅಷ್ಟು ತಿನ್ನೋಕ್ಕಾಗಲಿಲ್ಲ. ತಿನ್ಕೊಂಡೆಲ್ಲ ಆಚೆ ಬಂದಮೇಲೆ ನೋಡಿ ಪೂರ್ತಿ ಕತ್ಲಾಗ್ಬಿಡ್ತು. ಎಲ್ಲ ಕಡೆ ಲೈಟ್ ಹಾಕ್ಬಿಟ್ಟಿದ್ದಾರೆ. ನೋಡೋಕ್ಕೆ ಸ್ವರ್ಗದ ಥರನೇ ಇತ್ತು. ಎಷ್ಟು ಚೆನ್ನಾಗಿತ್ತು ಅಲ್ಲೆಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬಾ ಸುಂದರವಾ ಸುಂದರವಾಗಿತ್ತಲ್ಲಿ. ಎಲ್ಲನೂ ನೋಡಿಕೊಂಡು ಹಾಗೆ ಬರ್ತಾಯಿದ್ವಿ. ಮುಂದೆ ನಾವು ಏನಾದರೂ ತೊಗೋಬೇಕು ಅಂತ ಅಂದ್ಕೊಂಡಿದ್ದು, ಏನಾದರೂ ತೊಗೊಂಡು ಹೋದರೆ ಮಕ್ಕಳಿಗೆ ಇತ್ತು, ಇನ್ನು ಜಾತ್ರೆ ಎಲ್ಲ ಇತ್ತಲ್ವ, ಅಂದರೆ ಕ ಅಡಿ ಅಂಗಡಿಗಳು ಕಮ್ಮಿ, ರೇಟ್ಗಳು ಮಾತ್ರ ಜಾಸ್ತಿ. ಅದಕ್ಕೋಸ್ಕರ ಏನಾದರೂ ತೊಗೊಳ್ಳೋಣ ಅಂತ ಮುಂದೆ ಹೋಗ್ತಾಯಿದ್ವಿ. ಮುಂದೆ ಹೋಗಿ ಒಂದು ಸ್ವಲ್ಪ ಕ್ಲಿಪ್ಪು ಅದೆಲ್ಲ ತೊಗೊಂಡಿದ್ದೆ. ಮಕ್ಕಳಿಗೆ ಏನೂ ತೊಗೊಳ್ಳಿಲ್ಲ. ಯಾಕೆ ತೊಗೊಂಡಿಲ್ಲ ಅಂದರೆ ಇನ್ನೂ ಊರುಗಳ ಮುಂದೆ ಪ ಹೋಗೋದಿದೆ ಪ್ರವಾಸ ನಮ್ಮದು. ಇವಾಗ ಬ್ಯಾಗ್ ವೇಟ್ ಮಾಡ್ಕೊಳ್ಳೋದು ಬೇಡ ಅಂತ ನಾವೇನು ಮಾಡಿದ್ವಿ, ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಲಾಸ್ಟಲ್ಲಿ ಇಪ್ಪತ್ತು ಮೂವತ್ತು ಅಂದ ತಕ್ಷಣ ಕ್ಲಿಪ್ಗಳು ಮಾತ್ರ ನಾವಿಲ್ಲಿ ತೊಗೊಂಡಿದ್ದಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋನ ಇಷ್ಟ ಆಗಿತ್ತು. ಇದು ನಮ್ಮ ಶ್ರವಣಬೆಳಗೊಳದ ಲಾಸ್ಟ್ ನ್ಯೂ ವಿಡಿಯೋ. ಇದು ಒಂದು ಇದು ಲಾಸ್ಟ್ ಮುಗೀತು ಫ್ರೆಂಡ್ಸ್. ಇನ್ನು ಮುಂದಿನ ಪ್ರವಾಸ ಎಲ್ಲಿದೆ, ಮುಂದಿನ ಪ್ರಯಾಣ ನಮ್ಮದು ಎಲ್ಲಿಗಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮಗೂ ಕೂಡ ಈ ಇಷ್ಟು ದಿವಸ ನೋಡಿರೋ ವಿಡಿಯೋಗಳು ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಇನ್ನೂ ತುಂಬ ಚೆನ್ನಾಗಿರೋ ವಿಡಿಯೋಗಳು ಬರ್ತವೆ. ನಾವು ಯಾವೆಲ್ಲ ಊರಿಗೆ ಹೋಗಿದ್ದೀವಿ ಅನ್ನೋದೆಲ್ಲ ನಾವು ತಿಳಿಸಿದ್ದೀವಿ. ಖಂಡಿತ ನೀವು ನೋಡ್ತೀರಾ ಅಂತ ನಾನು ಭಾವಿಸ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.